Hi hello guys, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈ ಅಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu cooking vlogs. So ಇವತ್ತಿನ ದಿನ ಯಾವ ಥರ ಎಲ್ಲ ಇರುತ್ತೆ, ಮನೆಗೆ ಯಾರೆಲ್ಲ ಬಂದಿದ್ದಾರೆ, ಸೊ ಎಷ್ಟು ಎಂಜಾಯ್ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಇವತ್ತಿನ ತಿಂಡಿಗೆ ಏನು ಮಾಡ್ತೀನಿ ಮತ್ತು ನೈಟ್ ಊಟಕ್ಕೆ ಇವತ್ತಿನ ಫುಲ್ ಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತೇಳಿ ನಾನು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಮಗ ಕೂಡ ಇಲ್ಲೇ ಬಂದಿದ್ದಾನೆ ನೋಡಿ ಇಲ್ಲಿ. ಇವನಂತೂ ನಾನು ಎಲ್ಲೋದ್ರೂ ಬಿಡೋದೇ ಇಲ್ಲ. ಸೊ ನಾನು ಮೊದಲೇ ತೋರಿಸಿದಂಗೆ ನಾನು ಫಸ್ಟ್ ಎದ್ದೇಳಕ್ಕೂ ಮುಂಚೆನೇ ಫಸ್ಟೇ ಅವ್ನು ಎದ್ಬಿಟ್ಟಿರ್ತಾನೆ. ಸೊ ನಾನು ಕೂಡ ಟೀ ಮಾಡಿ ಕುಡ್ದು, ಇವತ್ತು ತುಂಬಾ ಮಳೆ ಇತ್ತು. ಸೊ ಹಂಗಾಗಿ ಸ್ವಲ್ಪ ಕಣ್ಣನ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಣ್ಣನ್ ಟೀ ಮಾಡ್ಕೊಂಡು ಕುಡಿದು ಅದ್ರ ಜೊತೆಗೆ ನಾನು ಬ್ರೆಡ್ ರೋಸ್ಟ್ನ ಮಾಡ್ಕೊಂಡು ತಿಂದೆ. ಅವನಂತೂ ಮಲಗ್ತಾನೆ ಇರಲಿಲ್ಲ. ಸೊ ಅವನಿಗೆ ಬೆಡ್ಶೀಟೆಲ್ಲ ಸುತ್ತಿ ಒಂದು 5 ನಿಮಿಷ ಮಲಗಿಸ್ಕೊಳ್ಳೋಣ ಅಂತೇಳಿ ಮಲಗಿಸ್ಕೊಂಡಿದ್ದೆ ಹಂಗೆ. ಆದರೂ ಅವ್ನು ಮಲ್ಕೊಳ್ಳಿಲ್ಲ. ಸೊ ಇವನಂತೂ ಮಲಗೋದಿಲ್ಲ, ನಾನು ಟಿಫನ್ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಅಡುಗೆ ಮನೆಗೆ ಬಂದರೆ ಅವನು ಕೂಡ ಬಂದಿದ್ದಾನೆ. ಸೊ ನೋಡೋಣ ಇವತ್ತಿನ ದಿನ ಯಾವ ಥರ ಎಲ್ಲ ಇರುತ್ತೆ, ಯಾರೆಲ್ಲ ಬಂದಿರ್ತಾರೆ ಮನೇಲಿ, ವ್ಲಾಗ್ ಯಾವ ಥರ ಇರುತ್ತೆ ಅಂತೇಳಿ. ಸೊ ನನ್ನ ತಂಗಿ ಮತ್ತು ನನ್ನ ತಂಗಿ ಗಂಡ ಬಂದಿದ್ದರು, ಅದ್ರ ಜೊತೆಗೆ ನನ್ನ ತಂಗಿ ಇನ್ನೊಬ್ಳು ಬಂದಿದ್ದಾಳೆ. ಸೊ ಮನೆಗೆ ಬಂದಿದ್ರಲ್ಲ ಅಂತೇಳಿ ನಾನು ಅವರಿಗೆ ಇವಾಗ ಟೀ ಮಾಡಿಕೊಟ್ಟೆ. ಸೊ ಅದ್ರ ಜೊತೆಗೆ ನಾನು ಕೂಡ ಮತ್ತೆ ಇನ್ನೊಂದ್ಸಲ ಟೀ ಕುಡಿತಿದ್ದೀನಿ. ಇವಾಗ ತರಕಾರಿ ಎಲ್ಲ ಹೆಚ್ಕೊಡ್ತಿದ್ಲು ಅವಳೇ, ನನ್ನ ತಂಗಿನೇ. ಪಲಾವ್ ಮಾಡೋದಕ್ಕೆ ತರಕಾರಿ ಏನಿಲ್ಲ, ಪ್ಲೈನ್ ಕುಷ್ಕ ಥರ ಹಾಗೇ ಮಾಡ್ಕೊಂಡ್ವಿ. ಅದಕ್ಕೆ ಈರುಳ್ಳಿ ಎಲ್ಲ ಹೆಚ್ಕೊಡ್ತಿದ್ಲು. ನಾನು ನಿಂತ್ಕೊಂಡು ಟೀ ಕುಡಿತಿದ್ದೆ. ಟೀ ಕುಡಿಯಮ್ಮ ಅಂದೆ, ಅವಳು ಟೀ ಕುಡಿಯೋಲ್ಲ. ಸೊ ಹಂಗಾಗಿ ಅವಳೇನು ಕುಡೀಲಿಲ್ಲ. ನಾನು ಅಷ್ಟೇ ಟೀ ಕುಡಿದು ಮತ್ತು ಬ್ರೆಡ್ ತಿಂದ್ಕೊಂಡೆ. ಒಂದು 5 ನಿಮಿಷ ಹಾಗೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಸೊ ಏನೇನೋ ಮಾತಾಡೋದು ಇರುತ್ತಲ್ವ, ಸೊ ಹಂಗಾಗಿ ಏನೇನೋ ಮಾತಾಡ್ಕೊಂಡು ನಿಂತ್ಕೊಂಡು ಆಮೇಲೆ ಟಿಫನ್ಗೆ ಅಂತ ರೆಡಿ ಮಾಡ್ಕೊತಿದ್ವಿ, ಈರುಳ್ಳಿ ಎಲ್ಲ ಹೆಚ್ಕೊಂಡು. ಸೊ ಇವತ್ತು ಏನಾಯಿತು ಅಂತಂದರೆ, ಸೊ ಅವ್ರು ಇದ್ದಕ್ಕಿದ್ದಂಗೆ ಬಂದರು. ಸೊ ಇವಾಗಷ್ಟೇ ನಾನು ಎದ್ದಿದ್ದೆ, ಇನ್ನೂ ತಿಂಡಿ ಏನೂ ಮಾಡಿರಲಿಲ್ಲ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಟಿಫನ್ ಮಾಡೋದು, ಯಾಕಂದರೆ ವಾರ ಎಲ್ಲ ಫುಲ್ ಬೇಗನೆ ಎದ್ದು ಟಿಫನ್ ಮಾಡಿ ಮಾಡಿ ಬೋರ್ ಆಗಿರುತ್ತೆ ನನಗೆ. ಸಂಡೇ ಬಂದರೆ ಫುಲ್ ಖುಷಿ ನನಗೆ. ಭಾನುವಾರ ಬಂದರೆ ನನಗೂ ಕೂಡ ರಜೆ ಏನೋ ಅನ್ನೋ ಥರ ನಾನು ಮಲ್ಕೊಂಡಿರ್ತೀನಿ. ಸೊ ನಮ್ಮ ಮನೆಯವರು ಕೂಡ ನಾನು ಎಬ್ಬರಿಸೋದಿಲ್ಲ ಭಾನುವಾರದ ದಿನ. ಸೊ ಅವ್ರಿಗೆ ಚೀಟಿ ಇರುತ್ತೆ, ಸೊ ಅವ್ರು ಎದ್ದು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಸೊ ನಾನು ಅದಾದ ನಂತರ ನಾನು ಎದ್ದು ಟಿಫನ್ನ ರೆಡಿ ಮಾಡ್ಕೊತೀನಿ. ಸೊ ಇವಾಗ ಅದೇ ಥರ ಅಂದ್ಕೊಂಡು ಮಲ್ಕೊಂಡಿದ್ದೆ. ಅದಾದ ನಂತರ ಎದ್ದು ಟೀ ಎಲ್ಲ ಮಾಡ್ಕೊಂಡು ಕುಡಿದೆ. ಮಗ ಇರೋದ್ರಿಂದ ನಿಮಗೆ ಗೊತ್ತಿರುತ್ತೆ, ಸೊ ಮಕ್ಕಳು ಕೈ ಬಿಡೋದೇ ಇಲ್ಲ ಟಿಫನ್ ಎಲ್ಲ ಮಾಡೋದಕ್ಕೆ. ಹಂಗಾಗಿ ಅವನೊಂದು ಸ್ವಲ್ಪ ಇವತ್ತಾದರೂ ಫ್ರೀಯಾಗಿ ಆಟ ಆಡಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಸೊ ಅವ್ರು ಬರೋದು ಹೆಂಗೂ 10, 10:30 ಆಗುತ್ತೆ ಅಲ್ಲ ಅಂತೇಳಿ ಆಟ ಆಡಿಸ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಅವ್ರು ಬಂದರು. ಹಂಗಾಗಿ ಇವಾಗ ಮತ್ತೆ ಅವ್ರಿಗೆ ಟೀ ಮಾಡಿಕೊಟ್ಟು ಟಿಫನ್ಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ನನ್ನ ತಂಗಿನೇ ಎಲ್ಲ ಟಿಫನ್ಗೆ ರೆಡಿ ಮಾಡಿದ್ಲು. ನಾನು ಹಾಗೆ ಹೇಳ್ಕೊಡ್ತಿದ್ದೆ, ಈ ಥರ ಮಾಡಮ್ಮ ಅಂತೇಳಿ ಅವಳೇ ಮಾಡಿದ್ಲು. ಸೊ ಇವಾಗ ಆಷಾಢ ಸ್ಟಾರ್ಟ್ ಆಗಿರೋದ್ರಿಂದ ನನ್ನ ತಂಗಿ ಊರಿಗೆ ಬಂದಿದ್ಲು, ಅವಳು ಕೂಡ ಮನೆಗೆ ಬಂದಿದ್ಲಲ್ಲ ಅಂತೇಳಿ ನಾನು ಸ್ವಲ್ಪ ಟಿಫನ್ನ ಬೇಗ ಬೇಗ ಮಾಡಿಬಿಡೋಣ ಅಂತೇಳಿ ಮಾಡ್ಕೊತಿದ್ದೆ. ಫಸ್ಟೇ ಮನೇಲಿ ತಿಂಡಿ ತಿಂದು ಬಂದಿದ್ವಿ, ಯಾಕೆ ಬೇಡ ಪರವಾಗಿಲ್ಲ ಅಂತಂದರು. ಸೊ ಆದರೂ ಕೂಡ ನಾನು ಸ್ವಲ್ಪ ಮಾಡ್ಕೊಡ್ತೀನಿ ತಿನ್ನಮ್ಮ ಅಂತೇಳಿ ನಾನು ಸ್ವಲ್ಪ ಪಲಾವೆಲ್ಲ ರೆಡಿ ಮಾಡ್ಕೊತಿದ್ವಿ. ಆವಾಗ ಸ್ವಲ್ಪ ರೀಲ್ನ ಮಾಡೋಣ ಕಣಕ್ಕ, ಸುಮಾರು ದಿವಸ ಆಯಿತು ಮಾಡಿ ಅಂತೇಳಿ ನನ್ನ ತಂಗಿ ಇನ್ನೊಬ್ಳು ಅಂದ್ಲು. ಹಾಗಾಗಿ ನಾವು ಕೂಡ ಸ್ವಲ್ಪ ರೀಲೆಲ್ಲ ಮಾಡಿಕೊಂಡು ಅದಾದ ನಂತರ ಟಿಫನ್ ಕೊಟ್ವಿ. ಟಿಫನ್ ಎಲ್ಲ ರೆಡಿಯಾಗಿತ್ತು. ಟಿಫನ್ಗೆ ಅಂತೇಳಿ ನಾವು ಅದೇ ಹೇಳಿದ್ನಲ್ಲ ಮೊದಲೇ, ಮೊಸರು ಗೊಜ್ಜು ಮತ್ತು ಕುಷ್ಕ ಥರ ಹಾಗೆ ಮಾಡ್ಕೊಂಡಿದ್ವಿ ಮಾಮೂಲಿ ಪಲಾವ್ನ. ಅದನ್ನೆಲ್ಲ ತಿನ್ಕೊಂಡಾದ ನಂತರ ಮನೇಲಿ ಮಾಮೂಲಿ ಕೆಲಸ ಇರುತ್ತಲ್ವ, ಸೊ ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು, ಈ ಥರ ಮನೆ ಕೆಲಸನ ಮಾಡಿಕೊಂಡು ನಾನು ಒಂದು 5 ನಿಮಿಷ ರೆಸ್ಟ್ ಮಾಡಿಕೊಂಡು, ಪಾಪು ಅವಾಗ ಇನ್ನೂ ಎದ್ದಿದ್ದ, ಅವನಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಒಂದು 5 ನಿಮಿಷ ಅವರು ಕೂಡ ಕೂತಿದ್ರು. ಅದಾದ ನಂತರ ಅವ್ರು 12 ಗಂಟೆಲೇನೋ ಹೋದರು. ಆಮೇಲೆ ನಾನು ಪಾಪುನೆಲ್ಲ ಮಲಗಿಸಿ ಒಂದು 2 ಗಂಟೆ ಹಂಗೆ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತು ಪಲಾವ್ ಮತ್ತು ಮೊಸ್ರು ಗೊಜ್ಜು ತಿಂದಿದ್ವಲ್ವ, ಸ್ವಲ್ಪ ಅದೇ ಜಾಸ್ತಿ ಅನ್ನಿಸ್ತಿತ್ತು. ಹಂಗಾಗಿ ನಾವು ಮಧ್ಯಾಹ್ನ ಊಟಕ್ಕೇನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ನಮ್ಮ ಮನೆಯವರು ಕೂಡ ಟಿಫನ್ ಲೇಟಾಗಿ ತಿಂದರು ಇವತ್ತು. ಅವರು ಕೂಡ ನನಗೆ ಇವಾಗ ಮಧ್ಯಾಹ್ನಕ್ಕೆ ಊಟ ಏನು ಬೇಡ ಕಣಪ್ಪ, ಏನಾದರೂ ಒಂಚೂರು ಟೀ ಮಾಡಿಕೊಡು ಅಂತ ಅಂದರು. ಸೊ ಹಂಗಾಗಿ ನಾನು ಅವರಿಗೆ ಟೀ ಜೊತೆಗೆ ಬ್ರೆಡ್ ರೋಸ್ಟ್ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಸೊ ಯಾವಾಗಲೂ ಬ್ರೆಡ್ ರೋಸ್ಟ್ ಬೋರ್ ಅನಿಸುತ್ತೆ. ಸೊ ಮೊಟ್ಟೆ ತಂದ್ಬಿಟ್ಟು ಹಾಗೆ ಏನಾದರೂ ಮಾಡಿಕೊಡೋಣ ಅಂತೇಳಿ ನನಗೆ ಅಂತೇಳಿ ಸೊ ಮೊಟ್ಟೆನ ಹಾಕಿ ಎಗ್ ಫ್ರೆಂಚ್ನ ಮಾಡ್ಕೊಂಡಿದ್ದೆ ನಾನು. ಅವರು ಈ ಥರ ತಿನ್ನಲ್ವೇನೋ ಅಂತ ಅಂದ್ಕೊಂಡು ಅವರಿಗೆ ಹಾಗೆ ಪ್ಲೈನಾಗಿ ಮೊಟ್ಟೆ ಹಾಕಿ ಈ ಥರ ಏನೂ ಮಾಡಿಕೊಡ್ಲಿಲ್ಲ. ಸೊ ನಾನು ಹಾಲೆಲ್ಲ ಹಾಕಿರ್ತೀನಲ್ವ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತೇಳಿ ನಾನು ಈ ಥರ ಮಾಡ್ಕೊಡೋಕೆ ಹೋಗಲಿಲ್ಲ. ಸೊ ಅವರು ಕೂಡ ಇಷ್ಟಪಟ್ಟು ತಿಂದರು ಇದನ್ನೇ. ಸೊ ಇದ್ರ ಜೊತೆಗೆ ನಾನು ಅವರಿಗೆ ಬೇರೆ ಥರ ಮಾಡಿಕೊಟ್ಟಿದ್ದೆ, ಇದನ್ನು ನನಗೆ ಮಾಡಿಕೊಂಡಿದ್ದೆ. ಅವರಿಗೆ ಹಾಗೇ ಬ್ರೆಡ್ಡಿಗೆ ಮೊಟ್ಟೆ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದೆ. ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತೇಳಿ ತಿಂದ್ಕೊಂಡ್ರು ಟೀ ಜೊತೆ. ಸೊ ಇಲ್ಲಂತೂ ತುಂಬಾ ಮಳೆ ಬರ್ತಿದೆ, ಆಚೆ ಹೋಗೋಕ್ಕೇ ತುಂಬ ಬೇಜಾರಾಗುತ್ತೆ, ಅಷ್ಟು ಮಳೆ ಬರ್ತಾಯಿತ್ತು. ತುಂಬ ಚಳಿ ಇರೋದ್ರಿಂದ ಸೊ ಎಷ್ಟು ಸಲ ಟೀ ಕುಡಿದ್ರೂ ಕುಡಿಯೋಣ ಕುಡಿಯೋಣ ಅಂತಲೇ ಅನ್ನಿಸ್ತಿತ್ತು. ಸೊ ಇದನ್ನೆಲ್ಲ ಮಾಡಿಕೊಟ್ಟು ಅವ್ರಿಗೂ ಕೂಡ ಟೀ ಎಲ್ಲ ಕೊಟ್ಟೆ, ಅವರು ಕೂಡ ತಿಂದರು. ಒಂದು 5 ನಿಮಿಷ ಆದಮೇಲೆ ಸೊಪ್ಪೆಲ್ಲ ಇತ್ತು ಸಂಜೆ ಸಾಂಬಾರಿಗೆ ಅಂತೇಳಿ ರೆಡಿ ಮಾಡ್ಕೊಳ್ಳೋಣ, ಹೆಂಗೂ ಪಾಪು ಮಲ್ಕೊಂಡಿದ್ದಾನಲ್ಲ ಅಂತೇಳಿ ನಾನು ಸೊಪ್ಪು ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ.
ಸೊ
ಸೊಪ್ಪು ನೆನ್ನೆನೇ ತೆಗೆದಿಟ್ಕೊಂಡಿದ್ದೆ ನಾನು, ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅದನ್ನು ಕ್ಲೀನ್ ಮಾಡೋ ಹೊತ್ತಿಗೆ ನಾನು ಒಂದು 5, 5:30 ಮಾಡಿಕೊಂಡೆ. ಮತ್ತು 6 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅದು ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಬೇಳೆ, ಸೊಪ್ಪು ಮತ್ತು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನ ಸೇರಿಸ್ಕೊಂಡು ವಿಷಲ್ ಮಾಡಿಸ್ಕೊತಿದ್ದೀನಿ. ಒಂದು ವಿಷಲ್ ಮಾಡಿಸ್ಕೊಂಡ್ರೆ ಸಾಕು, ಬೇಳೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸೊ ಸೊಪ್ಪಾಗಿರೋದ್ರಿಂದ ವಿಷಲ್ ಮಾಡಿಸ್ಲಿಲ್ಲ ಅಂದರೂ ನಡೆಯುತ್ತೆ. ಸೊ ನಾನಿಲ್ಲಿ ವಿಷಲ್ ಮಾಡಿಸ್ಕೊತಿದ್ದೀನಿ, ಬೇಳೆ ಬೇಯಬೇಕಲ್ವ ಹಂಗಾಗಿ.
ಅನ್ನನ ನಾನು ಯಾವಾಗಲೂ ಕುಕ್ಕರಲ್ಲೇ ಮಾಡ್ಕೊತಿದ್ದೆ. ಸೊ ಇವತ್ತು ಪಾತ್ರೆಯಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಿದ್ದೀನಿ. ನನಗೆ ಪಾತ್ರೆಯಲ್ಲಿ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ಹಂಗಾಗಿ. ಸೊ ಇವಾಗ ವಿಷಲೆಲ್ಲ ಆಗಿದೆ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೊತಿದ್ದೀನಿ ಸಾಂಬಾರಿಗೆ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಅದ್ರ ಜೊತೆಗೆ ಒಂದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊತಿದ್ದೀನಿ. ಇಷ್ಟಾದ ನಂತರ ನಾನು ಇಲ್ಲಿ ಬೇಯಿಸಿಟ್ಕೊಂಡಿದ್ನಲ್ವ ಮೊದಲೇ ಸೊಪ್ಪು ಜೊತೆ ಹಾಕ್ಕೊಂಡು ಅದನ್ನು ಸೊಪ್ಪು ಮತ್ತು ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಮತ್ತೆ ರುಬ್ಕೊಂಡೆ ನಾನು ನೀರನ್ನ ಹಾಕ್ಕೊಂಡು. ಒಂದು ಅದೇ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಬೇಕಾದರೆ ನಾವು ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು. ಇಷ್ಟನ್ನು ಫ್ರೈ ಆದ ನಂತರ ನಾನು ಇದಕ್ಕೆ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಆ್ಯಡ್ ಮಾಡ್ಕೊತಿದ್ದೀನಿ. ಸುಮಾರು ಜನ ಇದೇ ಥರ ಮಾಡ್ತಾರೆ. ಸೊ ಇದನ್ನು ತೆಂಗಿನಕಾಯಿ ಹಾಕ್ದೆಲ್ಲಾದರೂ ಬೇಕಾದರೂ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಸೊ ತೆಂಗಿನಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನಾನು ತೆಂಗಿನಕಾಯಿ ಇದ್ದಾಗ ಈ ಥರ ಮಾಡ್ತೀನಿ, ಇಲ್ಲಾಂದರೆ ಆ ಥರ ಕೂಡ ಮಾಡ್ತೀನಿ. ಎರಡೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಫಸ್ಟೇ ಉಪ್ಪು ಹಾಕಿರೋದ್ರಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಂಡು ಸೊ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಸೊಪ್ಪಿನ ಸಾಂಬಾರು ರೆಡಿಯಾಗುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ನಾನಿವತ್ತು ನೈಟ್ ಊಟಕ್ಕಾಗಿರೋದ್ರಿಂದ ನಾನಿಲ್ಲಿ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಮೊದಲೇ ಸೊಪ್ಪಿನ ಸಾಂಬಾರಿಗೆ ಎಣ್ಣೆ ಎಲ್ಲ ಜಾಸ್ತಿ ಹಾಕ್ಕೊಂಡಿದ್ವಿ, ಹಾಗಾಗಿ ಮತ್ತೆ ಅದಕ್ಕೂ ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕಲ್ಲ ಅಂತೇಳಿ ನೈಟ್ ಊಟಕ್ಕಲ್ವ ಅಂತೇಳಿ ನಾನು ಒಗ್ಗರಣೆನ ಮಾಡ್ಕೊಳ್ಳಿಲ್ಲ. ಸೊ ಇವತ್ತಿನ ಫುಲ್ ಡೇ ವ್ಲಾಗ್ ಈ ಥರ ಇತ್ತು. ನನ್ನ ಸಂಡೇ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ನನ್ನ ಸಂಡೇ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಬೇರೆ ಒಳ್ಳೆ ಕಂಟೆಂಟ್ ಇರೋಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಯಾವ ಥರ ವೀಡಿಯೋಸ್ಗಳು ಇಷ್ಟ ಆಗುತ್ತೆ ನನ್ನ ಚಾನಲಲ್ಲಿ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬಾ thanks. Thank you for watching. Bye bye.